ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ಯಾರೋ ಒಬ್ಬರು ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗ್ತಾ ಇಲ್ಲ. ಸೊ ಇವಾಗ ಹಣ ಜಮಾ ಆಗ್ತಾ ಇಲ್ಲದೆ ಇರೋದನ್ನು ನೋಡಿದರೆ ಫಲಾನುಭವಿಗಳು ಅನ್ಸೋದು ಗೃಹಲಕ್ಷ್ಮಿ ಯೋಜನಾ ಹಣ ಬಂದಾಗೋಯ್ತಾ, ಇನ್ನು ಮುಂದೆ ಬರೋದೇ ಇಲ್ವಾ ಅಂತ ಹೇಳ್ಬಿಟ್ಟು ಈ ರೀತಿ ಅನ್ಸೋದು ಸಹಜನೇ. ಯಾಕಂತಂದರೆ ಮೂರು ತಿಂಗಳು ಮುಗ್ದು ನಾಲ್ಕನೇ ತಿಂಗಳು ಕೂಡ ಮುಗಿಯೋಕ್ಕೆ ಬರ್ತಾ ಇದೆ, ಬಟ್ ಹಣ ಮಾತ್ರ ಗೃಹಲಕ್ಷ್ಮಿ ಯೋಜನಾ ಹಣ ಜಮಾ ಆಗ್ತಾ ಇಲ್ಲ. ಅದರಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನೋಡಿದರೆ ಸುಳ್ಳು ಹೇಳ್ತಾ ಇದ್ದಾರೆ, ನಾವು ಇಪ್ಪತ್ತೊಂದು ಇಪ್ಪತ್ತೆರಡನ್ನ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು, ಬಟ್ ಹಣ ಮಾತ್ರನೇ ಬರ್ತಾ ಇಲ್ಲ. ಸೊ ಇವಾಗ ಅನ್ಸೋದು ಹಣ ಸರ್ಕಾರದ ಬಳಿ ಹಣ ಇಲ್ವೇನೋ, ಕೊಡಲ್ವೇನೋ, ಬಂದಾಗೋಯ್ತೇನೋ, ಸೊ ಈ ರೀತಿ ಅನ್ಸೋದು ಸಹಜನೇ. ಬಟ್ ಆ ರೀತಿ ಬಂದ್ ಮಾಡೋಕ್ಕಾಗಲ್ಲ. ಎಕ್ಸಾಕ್ಟಾಗಿ ಗೃಹಲಕ್ಷ್ಮಿ ಯೋಜನಾ ಹಣ ಯಾವಾಗ ಬರಬಹುದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಪ್ಲೀಸ್ ಕಮೆಂಟ್ ಹಾಕಿ, ಹಾಗೆ ಲೈಕ್ ಮಾಡಿ. ಯಾಕಂತಂದರೆ ಈ ವಿಡಿಯೋನ ಆದಷ್ಟು ಸರ್ಕಾರಕ್ಕೆ ತಲುಪೋವರೆಗೂ ಕೂಡ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ತೀನಿ. ಎಲ್ಲರೂ ಲೈಕ್ ಮಾಡಿ ಕಮೆಂಟ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿದರೆ ಅಟ್ಲೀಸ್ಟ್ ಸರ್ಕಾರಕ್ಕಾದರೂ ಗೊತ್ತಾಗಲಿ ನಾವು ಗೃಹಲಕ್ಷ್ಮಿ ಯೋಜನಾ ಹಣ ಇಪ್ಪತ್ತೊಂದು ಇಪ್ಪತ್ತೆರಡನ್ನ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅವಾಗಾದರೂ ಕೂಡ ಬಿಡುಗಡೆ ಮಾಡ್ತಾರೆ. ಸೊ ಹಂಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರೂ ಕೂಡ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಸ್ವಲ್ಪ ಸ್ವಲ್ಪನೇ ನೋಡಿಬಿಟ್ಟು ನಿಮಗೆ ಮನಸ್ಸಿಗೆ ಯಾವ ರೀತಿಯಾಗಿ ಬರುತ್ತೆ ಆ ರೀತಿಯಾಗಿ ಕಮೆಂಟನ್ನು ಹಾಕೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಾನು ತುಂಬ ಜನನ ನೋಡಿದ್ದೀನಿ, ಆ ಬೇರೆಯವ್ರ ವಿಡಿಯೋಸಲ್ಲಿ ತಂಬ್ಲೈನೇ ಒಂದು ಹಾಕಿರ್ತಾರೆ, ಟೈಟಲ್ಲೇ ಒಂದು ಹಾಕಿರ್ತಾರೆ, ಒಳಗಡೆ ಟಾಪಿಕ್ಕೇ ಒಂದಿರುತ್ತೆ. ಅಂಥವ್ರಿಗೆ ಹೋಗ್ಬಿಟ್ಟು ತು ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ರಿ, thank you for information, ನಿಮಗೆ ನಂಬಿಕೆ ಇದೆ ನಿಮ್ಮ ಮೇಲೆ, ಸೊ ಈ ರೀತಿ ಎಲ್ಲ ಕಮೆಂಟ್ ಹಾಕಿರ್ತಾರೆ. ನಮ್ಮ ವಿಡಿಯೋದಲ್ಲಿ ಬಂದು ಫೇಕು, ನೀನು ಯಾಕೆ ವಿಡಿಯೋ ಮಾಡ್ತೀಯಾ, ಕೆಲಸ ಇಲ್ವಾ, ಸೊ ಈ ರೀತಿ ಎಲ್ಲ ಮಾತಾಡ್ತೀರಾ. ಅವರಿಗಾದರೆ ಸೇಮ್ ಹೇಳಿರ್ತಾರೆ ಅಂತ ಅಂದ್ಕೊಳ್ಳಿ, ರಿಲೇಟೆಡೇ ಇರುತ್ತೆ, ಬಟ್ ಆದರೆ ಅವ್ರಿಗೆ ಸಪೋರ್ಟ್ ಮಾಡೋ ಥರ ಹೇಳೋದು, ನಮಗೆ ಬ್ಯಾಡಾಗಿ ಕಮೆಂಟ್ ಮಾಡೋದು, ನಿಮಗೆ ಕಾಮನ್ ಸೆನ್ಸ್ ಇದೆಯಾ? ಆ ರೀತಿಯಾಗಿ ನಿಮಗೆ ಇಷ್ಟ ಆಗಲಿಲ್ಲ ಅಂತಂದರೆ ವೀಡಿಯೋನ ನೋಡೋದಕ್ಕೆ ಹೋಗಬೇಡಿ. ನನಗೆ ಯಾವ ರೀತಿಯಾಗಿ ಕಮೆಂಟ್ ಮಾಡ್ತೀರಾ ಅದಕ್ಕಿಂತ ಮೊದಲು ನೀವು ಅದಾಗಿರ್ತೀರಾ. ಇಲ್ಲಿ ಎಲ್ರಿಗೂ ಕೂಡ ಹೇಳ್ತಿಲ್ಲ, ಕೆಲವೊಂದಿಷ್ಟು ಜನನ ನಾನು ನೋಡಿದ್ದೀನಿ, ಅಂಥವ್ರಿಗೆ ಮಾತ್ರನೇ ತಿಳಿಸ್ತಾ ಇರುವಂಥದ್ದು. ಇಂಥವ್ರು ಸಾಕಷ್ಟು ಜನ ಇರ್ತಾರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂತಲ್ಲ, ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಬೇರೆಯವ್ರಿಗೂ ಕೂಡ ಇದೇ ರೀತಿಯಾಗಿ ಕಮೆಂಟನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಕೈಲಿ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಕೂಡ ಈ ರೀತಿ ಕಮೆಂಟನ್ನು ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ಇಲ್ಲ ಇಷ್ಟ ಇಲ್ಲ ಅಂತಂದರೆ ವೀಡಿಯೋನೇ ನೋಡೋಕೆ ಹೋಗಬೇಡಿ. ಇನ್ನೊಂದು ಸರಿ ಮತ್ತೆ ಅದೇ ರೀತಿಯಾಗಿ ಏನಾದರೂ ಕಮೆಂಟ್ ಬಂತು ಅಂದರೆ ಖಂಡಿತವಾಗ್ಲೂ ನಾನಂತೂ ಸುಮ್ಮನೆ ಇರೋದಿಲ್ಲ. ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದನ್ನು ಕೂಡ ಗೊತ್ತು, ನಾನು ಅದೇ ರೀತಿಯಾಗಿ ಕಾಂಟ್ಯಾಕ್ಟ್ ಮಾಡಿ ಸುಮ್ಮನೆ ಅಂತೂ ಬಿಡೋದಿಲ್ಲ, ಓಕೆನಾ? ಎಲ್ರಿಗೂ ಅಲ್ಲ, ಕೆಲವೊಂದಿಷ್ಟು ಜನಕ್ಕಷ್ಟೇ. ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ಯಾರ ಫಲಾನುಭವಿಗಳ ಖಾತೆಗಳಿಗೂ ಕೂಡ ಹಣ ಜಮಾ ಆಗ್ತಾನೆ ಇಲ್ಲ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನೋಡಿದರೆ ಇಪ್ಪತ್ತೊಂದು ಇಪ್ಪತ್ತೆರಡು ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವಾ. ಸೊ ಓಕೆ, ಅವ್ರ ಥರನೇ ಕ್ಲಿಯರ್ ಆಗಿದೆ ಅಂತ ಹೇಳಿದ್ದಾರೆ ಅಂತಂದಮೇಲೆ ಆಯಿತು, ಓಕೆ, ಚೆಕ್ ಮಾಡೋಣ. ಹಾಗಾದರೆ ಇವಾಗ ಡಿ ಬಿ ಟಿ ಅಪ್ಲಿಕೇಶನಲ್ಲಿ ಚೆಕ್ ಮಾಡ್ಕೊಳ್ಳೋದನ್ನ ಯಾರು ಹೇಳ್ಕೊಟ್ಟಿದ್ದು? ಸರ್ಕಾರದವರೇ ತಾನೇ. ಡಿ ಬಿ ಟಿ ಅಪ್ಲಿಕೇಶನ್ ಬೇಕಾದರೆ ನೀವು ಡೌನ್ಲೋಡ್ ಮಾಡಿ ಅಲ್ಲಿ ಬೇಕಿದ್ರೂ ಕೂಡ ಚೆಕ್ ಮಾಡ್ಕೋಬೋದು, ಅಥವಾ ಗೂಗಲಲ್ಲಿ ಕ್ರೋಮಲ್ಲಿ ಹೋಗ್ಬಿಟ್ಟು ಮಾಹಿತಿ ಕಣಜ ಅಂತ ಹೇಳ್ಬಿಟ್ಟು ಆಫೀಸ್ ಸರ್ಕಾರದ ವೆಬ್ ವೆಬ್ಸೈಟ್ ಬರುತ್ತೆ, ಅಲ್ಲಿ ಹೋಗಿ ಕೂಡ ಮಾಹಿತಿ ಕಣಜದಲ್ಲಿ ಅಲ್ಲಿ ಗೃಹ ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಟ್ರಾ ಟ್ಯಾಬ್ ಬರುತ್ತೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿದಾಗ ಅಲ್ಲಿ ಗೃಹಲಕ್ಷ್ಮಿ ಯೋಜನಾ, ಹಾಗೆ ಭಾಗ್ಯಲಕ್ಷ್ಮಿ ಯೋಜನಾ, ಹಾಗೆ ಶ್ರೀಶಕ್ತಿ ಯೋಜನಾ, ಮಹಿಳಾ ಮತ್ತು ಮಕ್ಕಳ ಬ ಕಲ್ಯಾಣ ಇಲಾಖೆ ಬಗ್ಗೆ ಏನಾದರೂ ಮಕ್ಕಳ ಬಗ್ಗೆ ಏನಾದರೂ ಕೇಳಬೇಕು ಅಂತಂದರೆ ಸುಮಾರು ಆಪ್ಷನ್ಗಳು ಬರುತ್ತೆ. ಅಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣದ ಮೇಲೆ ಹೋಗಿ ಕ್ಲಿಕ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದರೆ ಸಾಕು, ನಿಮಗೆ ಹಣ ಬಿಡುಗಡೆ ಆಯಿತು ನೋಡಿ. ಆಗಸ್ಟ್ ಸೆಪ್ಟೆಂಬರಲ್ಲಿ ಬಿಡುಗಡೆ ಆಯ್ತಲ್ವ ಎರಡು ಸಾವಿರದ ಇಪ್ಪತ್ತ್ಮೂರು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಎಷ್ಟು ಕಂತು ಜಮಾ ಆಗಿದೆ, ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ಕಂತು ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ತೋರಿಸೇ ತೋರಿಸುತ್ತಲ್ವ. ಇವಾಗ ಮಾಹಿತಿ ಕಣಜದಲ್ಲ ಅಂತಂದ್ರೂ ಕೂಡ ಅದೇ ಡಿ ಬಿ ಟಿ ಅಪ್ಲಿಕೇಶನಲ್ಲಾದರೂ ತೋರಿಸೇ ತೋರಿಸುತ್ತಲ್ವ, ಎಷ್ಟು ಕಂತು ಫಲಾನುಭವಿಗಳ ಖಾತೆಗಳಿಗೆ ಜಮಾ ಆಗಿದೆ, ಎಷ್ಟು ತಿಂಗಳಾಗಿದೆ, ಯಾವಾಗ ಯಾವ ಡೇಟಿಗೆ ಬಂದಿದೆ ಅನ್ನೋದು ಕೂಡ ಅಲ್ಲೇ ತೋರಿಸುತ್ತೆ. ಇವಾಗ ಬೇಕಿದ್ರೆ ನೀವು ಕೂಡ ಹೋಗಿ ಚೆಕ್ ಮಾಡ್ಕೋಬೋದು, ಡಿ ಬಿ ಟಿ ಅಪ್ಲಿಕೇಶನ್ನೇ ಡೌನ್ಲೋಡ್ ಮಾಡ್ಕೊಂಡು ಚೆಕ್ ಮಾಡ್ಕೋಬೋದು. ಅಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತೋರಿಸುತ್ತೆ. ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದರೆ ನಿಮ್ಗೆ ಎಷ್ಟು ಕಂತು ಬಂದಿದೆ, ಯಾವ್ಯಾವ ತಿಂಗಳಲ್ಲಿ ಬಂದಿದೆ ಎಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಹೇಳ್ಕೊಟ್ಟವ್ರೆ ಅವರು, ಬೇಕಿದ್ರೆ ಅವರು ಅಲ್ಲೇ ಒಂದು ಸರಿ ಚೆಕ್ ಮಾಡ್ಬೋದಲ್ವಾ. ಈಗ ಅವರಲ್ಲಿ ಚೆಕ್ ಮಾಡ್ಕೊಳ್ದೆ ಹಾಗಾದರೆ ಇಪ್ಪತ್ತೊಂದು ಇಪ್ಪತ್ತೆರಡು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಲ್ಲಿ ಜನಗಳನ್ನ ಯಾಮಾರ್ಸೋದಕ್ಕೆ ಹೇಳ್ತಾ ಇದ್ದಾರೆ ಅಂತ ಅನಿಸುತ್ತೆ. ಬಟ್ ಇಲ್ಲಿ ನಮ್ಮ ಜನಗಳು ಯಾರು ಕೂಡ ಯಾಮಾರೋದಿಲ್ಲ ಅಂತ ಅವರಿಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಇವಾಗ ಅವ್ರು ಹಿಂಗೆ ಬೇಡ, ಈ ರೀತಿಯಾಗಿ ಲೆಕ್ಕ ತಗೊಳ್ಳೋಣ. ಇವಾಗ ಆಗಸ್ಟ್ ಸೆಪ್ಟೆಂಬರಲ್ಲಲ್ವ ಬಿಡುಗಡೆ ಆಗಿದ್ದು, ಈ ತಿಂಗ್ ಇದು ಕೂಡ ಜುಲೈ ಅಲ್ವಾ, ಇನ್ನೇನು ಜುಲೈ ಕೂಡ ಮುಗಿಯಕ್ಕೆ ಬರ್ತಾ ಇದೆ ಬಿಡಿ, ನೆಕ್ಸ್ಟ್ ಮತ್ತೆ ಆಗಸ್ಟ್ ಕೂಡ ಬರ್ತಾ ಇದೆ. ಎರಡು ವರ್ಷ ಆಗುತ್ತೆ ಗೃಹಲಕ್ಷ್ಮಿ ಯೋಜನಾ ಹಣ ಬಿಡುಗಡೆ ಆಗಿ. ಎರಡು ವರ್ಷಕ್ಕೆ ಎಷ್ಟು ತಿಂಗಳಿರುತ್ತೆ? ಸೊ ಅದಾದ ಹಂಗಿಂದ ಆದರೂ ಲೆಕ್ಕ ತೊಗೊಂಡ್ರೆ ಇಲ್ಲೇ ಗೊತ್ತಾಗುತ್ತಲ್ವ, ಇಪ್ಪತ್ತ್ನಾಲ್ಕು ತಿಂಗಳಾಗುತ್ತೆ. ಸೊ ಇವಾಗ ಬಿಡುಗಡೆ ಆಗಿರುವಂಥದ್ದು ಬರೀ ಇಪ್ಪತ್ತು ಕಂತುಗಳು ಮಾತ್ರನೇ, ಇನ್ನು ನಾಲ್ಕು ಕಂತು ಬಿಡುಗಡೆ ಆಗಬೇಕಲ್ವ. ಸೊ ಇಲ್ಲೂ ಲೆಕ್ಕ ಸಿಕ್ಕೇ ಬಿಡುತ್ತೆ ಬೇಗ ಪಟ್ ಅಂತ. ಸೊ ಈ ರೀತಿ ಆಗಾದರೂ ಕೂಡ ಲೆಕ್ಕ ಆಗ್ಬೋದು. ಬಟ್ ಅವ್ರು ಯಾವ ಲೆಕ್ಕದ ಮೇಲೆ ಯಾವ ಆಧಾರದ ಮೇಲೆ ಹಂಗೆ ಬಿಡುಗಡೆ ಆಗಿದೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಹಣ ಮಾತ್ರ ಯಾರಿಗೂ ಕೂಡ ಬಂದಿಲ್ಲ ಅಲ್ವಾ. ಸೊ ಹಂಗಾಗಿ ಎಲ್ಲರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಪುಟ್ಟದೊಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋ ರೀಚ್ ಆಗಲಿ, ಸರ್ಕಾರಕ್ಕೂ ಕೂಡ ಗೊತ್ತಾಗಲಿ, ಆದಷ್ಟು ಬೇಗ ಹಣನ ಬಿಡುಗಡೆ ಮಾಡ್ತಾರೆ, ಅಟ್ಲೀಸ್ಟ್ ಹಂಗಾದರೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಆ ಲೆಕ್ಕದಲ್ಲಿ ತೊಗೊಂಡ್ರೂ ಕೂಡ ಇಪ್ಪತ್ನಾಲ್ಕು ತಿಂಗಳಾಗುತ್ತೆ, ಬರೀ ಇಪ್ಪತ್ತು ಕಂತು ಬಿಡುಗಡೆ ಆಗಿದೆ, ಇನ್ನು ನಾಲ್ಕು ಕಂತು ಬಿಡುಗಡೆ ಆಗಬೇಕು. ಸೊ ಅಲ್ಲಾದರೂ ಕೂಡ ಗೊತ್ತಾಗುತ್ತೆ. ಬಟ್ ಈ ರೀತಿಯಾಗಿ ಎಲ್ಲ ಹೇಳ್ತಾ ಇರೋದು ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರದ ಬಳಿ ಹಣ ಇಲ್ಲ ಅಂತಲೇ. ಇವಾಗ ಹಣನ ಹೊಂದಿಸ್ಬೇಕು ಅಂತಂದರೆ ತುಂಬ ಕಷ್ಟನೇ. ಯಾಕಂತಂದರೆ ಅದೇನು ಒಂದು ಕೋಟಿ ಎರಡು ಕೋಟಿ ಅಥವಾ ಹತ್ತು ಕೋಟಿ ಇಪ್ಪತ್ತು ಕೋಟಿ ಏನಲ್ಲ, ಒಂದು ತಿಂಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಎರಡೂವರೆ ಸಾವಿರ ಕೋಟಿ ಬೇಕಾಗುತ್ತೆ. ಸೊ ಇವಾಗ ಆ ಹಣನ ಹೊಂದಿಸ್ಬೇಕು ಅಂತಂದರೆ ಸರ್ಕಾರಕ್ಕೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಸೊ ಇವಾಗ ಈ ಯೋಜನೆ ಕೊಡೋದಕ್ಕೆ ಬೇರೆ ಒಂದು ಕಡೆ ಏನೇನೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಇವಾಗ ಸಣ್ಣ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡಿರೋಂಥವ್ರು ಎಲ್ಲರಿಗೂ ಕೂಡ ಜಿ ಎಸ್ ಟಿ ಕಟ್ಟಿ ಜಿ ಎಸ್ ಟಿ ಕಟ್ಟಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ, ಸೊ ಈ ರೀತಿ ಚಿಕ್ಕ ಪುಟ್ಟ ಅಂಗಡಿಯವ್ರಿಗೆಲ್ಲರಿಗೂ ಕೂಡ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಜಿ ಎಸ್ ಟಿ ಕಟ್ಟಿ ಅಂತ ಹೇಳ್ಬಿಟ್ಟು ನೋಟಿಸ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಹಣ ಕೊಡೋದಕ್ಕೆ ಹಣ ಇಲ್ಲ. ಅವತ್ತು ಹೇಳ್ಬಿಟ್ಟಿದ್ದಾರೆ ನಾವು ಗೃಹಲಕ್ಷ್ಮಿ ಕೊಡ್ತೀವಿ, ಆ ಪಂಚ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಕೊಡಲೇಬೇಕು ಇಲ್ಲಿ, ಬಟ್ ಆದರೆ ಹಣ ಮಾತ್ರ ಇಲ್ಲ. ಸೊ ಅಟ್ಲೀಸ್ಟ್ ಹಿಂಗಾದರೂ ವಸೂಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಸೊ ಇವಾಗ ಅದನ್ನು ಕೂಡ ಕಟ್ಟೋದಿಲ್ಲ, ಇಷ್ಟಿಷ್ಟು ಕಟ್ಟಿದ್ರೆ ನಮ್ಮ ಅಂಗಡಿ ಮಾರ್ಕೊಂಡ್ರೆ ನಮಗೆ ಐದು ಲಕ್ಷ ಲಾ ಸಿಗಲ್ಲ ಅಂತದ್ರಲ್ಲಿ ನಲ್ವತ್ತು ಲಕ್ಷ ಟ್ಯಾಕ್ಸ್ ಕಟ್ಟಿ ಅಂದರೆ ನಾವೆಲ್ಲಿಂದ ತಂದು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಜನಗಳು ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿರುವಂಥದ್ದು. ಈಗ ಚಿಕ್ಕ ಪುಟ್ಟ ಚಿಲ್ಲರೆ ಅಂಗಡಿಗಳು, ಸೊಪ್ಪು ಮಾರೋರು, ಹಾಲು ತರಕಾರಿ ಮಾರೋ ಅಂಥವ್ರು ಎಲ್ಲರಿಗೂ ಕೂಡ ಲಕ್ಷ ಲಕ್ಷ ಟ್ಯಾಕ್ಸ್ಗಳು ಬರ್ತಾ ಇದೆ. ನಿಜವಾಗ್ಲೂ ಅದೊಂದು ರೀತಿ ಮೋಸ ಅಂತಲೇ ಹೇಳ್ಬೋದು.
ಸೊ ಅವ್ರು ಕಟ್ಟೋದಿಲ್ಲ, ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಸರ್ಕಾರ ಈಗ ಅಟ್ಲೀಸ್ಟ್ ಹಿಂಗಾದರೂ ಹಣ ವಸೂಲಿ ಮಾಡಬೇಕಲ್ವಾ, ಹಂಗಾಗಿ ಕೋ ಆ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ಬಟ್ ಅವ್ರು ಏನೇ ಮಾಡಿದ್ರು ಕೂಡ ನಮ್ಮ ಜನಗಳನ್ನ ಯಾಮಾರಿಸೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ, ಕೊಡಲೇಬೇಕಾಗುತ್ತೆ ಅಥವಾ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಫಿಷಿಯಲಾಗಿ ಅನೌನ್ಸ್ ಮಾಡಬೇಕಾಗುತ್ತೆ. ಎರಡರಲ್ಲಿ ಅವರು ಒಂದು ಮಾಡಲೇಬೇಕಾಗುತ್ತೆ. ಅಫಿ ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಫಿಷಿಯಲಾಗಿ ಅನೌನ್ಸ್ ಮಾಡಿದ್ರು ಕೂಡ ಜನಗಳಂತೂ ಸುಮ್ಮನೆ ಇರೋದಿಲ್ಲ ಅಲ್ವಾ, ಅದಂತೂ ನಿಜಾನೇ. ಪ್ರತಿಭಟನೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಬೈತಾರೆ, ಶಾಪ ಹಾಕ್ತಾರೆ, ಇವ್ರ ಹಣೆ ಬರನೇ ಇಷ್ಟು, ಅಧಿಕಾರಕ್ಕೆ ಬರೋರ್ಗು ಮಾತ್ರನೇ ಹಿಂಗೆ ಮಾಡಿದ್ರು, ಇಷ್ಟು ದಿನ ಕೊಡೋದಕ್ಕೆ ಯಾಕೆ ಮಾಡಬೇಕಾಗಿತ್ತು, ಮೊದಲೇ ಹೇಳಬೇಕಾಗಿತ್ತು, ನಾವು ಇಷ್ಟು ವರ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಎಲ್ಲ ಮಾತಾಡ್ತಾರೆ. ಬಟ್ ಅದು ಸಹಜನೇ. ಅಟ್ಲೀಸ್ಟ್ ಇವರು ಕರೆಕ್ಟಾಗಿ ಕೊಡಬೇಕು, ಇಲ್ಲ ನಮ್ಮ ಹತ್ರ ಹಣ ಇಲ್ಲ ನಾವು ಬಂದ್ ಮಾಡ್ತೀವಿ ಅಂತನಾದರೂ ಕೂಡ ತಿಳಿಸ್ಬೇಕು. ಜನಗಳು ಬೈಕೊಂಡು ಸ್ವಲ್ಪ ದಿನ ಬೈಕೊತಾರೆ, ಸುಮ್ಮನಾಗ್ಬಿಡ್ತಾರೆ. ಇವ್ರು ಈ ಕಡೆ ಕೊಡ್ತಾನೂ ಇಲ್ಲ, ಈ ಕಡೆ ಬಂದ್ ಮಾಡ್ತೀವಿ ಅಂತ ಹೇಳ್ತಾನೂ ಇಲ್ಲ, ಕೊಟ್ಟಿದ್ದೀವಿ ಕ್ಲಿಯರ್ ಆಗಿದೆ ಅಂತಾರೆ. ಬಟ್ ಹಣ ಮಾತ್ರ ಯಾರಿಗೂ ಕೂಡ ಬರ್ತಾ ಇಲ್ಲ ಅಲ್ವಾ. ಇವಾಗ ಎಕ್ಸಾಕ್ಟಾಗಿ ಯಾವಾಗ ಬರ್ಬೋದು ಅಂತಂದರೆ ಮುಂದಿನ ತಿಂಗಳು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ರ ಬರ್ತಾ ಇದೆ ಅಲ್ವಾ. ಸುಮಾರು ಕಂತುಗಳನ್ನ ನೀವು ನೋಡಿರ್ಬೋದು, ಪೆಂಡಿಂಗ್ ಇರೋ ಕಂತುಗಳನ್ನೆಲ್ಲ ಕೂಡ ಅಷ್ಟೇ ಹಬ್ಬ ಹತ್ರ ಬರ್ತಿದ್ದಂಗೆ ಬಿಡುಗಡೆ ಮಾಡಿಬಿಡ್ತಾರೆ. ಯಾಕಂತಂದರೆ ಅವಾಗ ಕೊಟ್ವಿ ಅಂತಂದರೆ ಆ ಮಹಿಳೆಯರು ಕೂಡ ನೆನ್ಸ್ಕೊತಾರಲ್ವ, ಈ ಹಬ್ಬದಲ್ಲಿ ಇಷ್ಟು ಬಂದಿತ್ತು, ಈ ಹಬ್ಬದಲ್ಲಿ ಇಷ್ಟು ಬಂದಿತ್ತು ಅಂತ ಅಂದ್ಬಿಟ್ಟು ಅವಾಗ ಆಶಿಸ್ತಾರೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಸೊ ಆ ರೀತಿಯಾಗಿ ಕೂಡ ಕೊಡ್ಬೋದು ನೋಡಿ. ಹಂಡ್ರೆಡ್ ಪರ್ಸೆಂಟು ಈ ತಿಂಗಳು ಕೂಡ ಬರೋದು ಸಹಜ, ಡೌಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ತಿಂಗಳು ಕೂಡ ಆಲ್ಮೋಸ್ಟ್ ಮುಗಿಯೋಕ್ಕೆ ಬರ್ತಾ ಇದೆ, ಇನ್ನೊಂದು ಐದಾರು ದಿನ ಹೋತ ಹೋಯ್ತಂದರೆ ಈ ತಿಂಗಳು ಕೂಡ ಮುಗ್ದೋಗುತ್ತೆ. ಈ ತಿಂಗಳಲ್ಲಿ ಬಹುಶಃ ಕೊಡೋಲ್ಲ ಅಂತ ಅನ್ಕೋತೀನಿ. ನೈಂಟಿ ನೈನ್ ಪರ್ಸೆಂಟ್ ಈ ತಿಂಗಳಲ್ಲೂ ಕೂಡ ಯಾವಾಗಂತೂ ಕೂಡ ಬರೋದಿಲ್ಲ. ಹದಿನೈದನೇ ತಾರೀಕು ಅಷ್ಟರಲ್ಲೇ ಇಪ್ಪತ್ತ್ಮೂರನೇ ಕಂತಿನ ಹಣನ ಕೊಡ್ತೀನಿ ಅಂತ ಹೇಳಿದರು. ಬಟ್ ಹದಿನೈದನೇ ತಾರೀಕು ಕೂಡ ಮುಗ್ದೋಯ್ತು, ಇಪ್ಪತ್ತನೇ ತಾರೀಕು ಕೂಡ ಮುಗ್ದೋಯ್ತು, ಹಣ ಮಾತ್ರ ಬರಲಿಲ್ಲ. ಈ ತಿಂಗಳು ಕೂಡ ಬರೋದಿಲ್ಲ. ಮುಂದಿನ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಬಹುಶಃ ಆ ತಿಂಗಳಲ್ಲಿ ನಿಮಗೆ ಒಂದು ಎರಡು ಕಂತು ಬರ್ಬೋದು, ಗೊತ್ತಾಗುತ್ತೆ ಅಷ್ಟರಲ್ಲಿ. ಇಪ್ಪತ್ತೊಂದು ಇಪ್ಪತ್ತೆರಡು ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಬಹುಶಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಗೆ ಖಂಡಿತವಾಗ್ಲೂ ಗೊತ್ತಾಗೇ ಆಗುತ್ತೆ. ಯಾಕಂತಂದರೆ ಆಲ್ಮೋಸ್ಟ್ ಇವಾಗ ಮೀಡಿಯಾದಲ್ಲೂ ಕೂಡ ಟೆಲಿಕಾಸ್ಟ್ ಆಗ್ತಾ ಇದೆ, ಮಹಿಳೆಯರು ಕೂಡ ಹೇಳ್ತಾ ಇರುವಂಥದ್ದು ನ್ಯೂಸ್ ಚಾನಲ್ ಅವರಿಗೆ ನಾಲ್ಕು ತಿಂಗಳಿಂದ ಬಂದಿಲ್ಲ, ಮೂರು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಂಗಾಗಿ ಆಲ್ಮೋಸ್ಟ್ ಅಷ್ಟರಲ್ಲಿ ಗೊತ್ತಾಗೇ ಆಗುತ್ತೆ. ಗೊತ್ತಾದ್ಮೇಲೆ ಆಮೇಲೆ ಹೇಳ್ತಾರೆ ನಾವು ಕನ್ಫ್ಯೂಸ್ ಮಾಡ್ಕೊಂಡ್ವಿ, ನಾವು ಮತ್ತೆ ಹೇಳ್ಬಿಟ್ಟೆ ನಮ್ಗೆ ಈ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಿಡುಗಡೆ ಮಾಡಿದ್ದೀವಿ ಅಂತ ಮಾಹಿತಿ ಬಂತು, ನಾನು ಅದಕ್ಕೆ ಹಂಗೆ ಕೊಟ್ಬಿಟ್ಟೆ, ಸಾರಿ ನಮ್ಮ ಕಡೆಯಿಂದನೇ ಮಿಸ್ಟೇಕ್ ಆಗಿದೆ, ಇವಾಗ ಎರಡು ಕಂತನ್ನು ಕೂಡ ಒಟ್ಟಿಗೆ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬಹುಶಃ ಹಾಕ್ತಾರೆ. ಅಂದರೆ ಎರಡು ಕಂತನ್ನು ಒಟ್ಟಿಗೆ ಹಾಕಲ್ಲ ಅವರು, ಒಂದು ಕಂತನ್ನ ಬಿಡುಗಡೆ ಮಾಡಿ ಇನ್ನೊಂದು ಎರಡು ಮೂರು ದಿನ ಆದಮೇಲೆ ಇನ್ನೊಂದು ಕಂತನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಒಟ್ಟಿನಲ್ಲಿ ಬಿಡುಗಡೆ ಮಾಡ್ತಾರೆ, ಒಟ್ಟು ಲೇಟ್ ಆಗುತ್ತೆ. ಬಟ್ ಜನಗಳನ್ನಂತೂ ಯಾಮಾರ್ಸೋಕ್ಕಂತೂ ಆಗಲ್ಲ. ಅವರು ಎಷ್ಟೇ ತಿಂಗಳು ಪೆಂಡಿಂಗ್ ಇಟ್ಕೊಂಡ್ರು ಕೂಡ ಹಣನ ಬಿಡುಗಡೆ ಮಾಡಲೇಬೇಕಾಗುತ್ತೆ. ಪೆಂಡಿಂಗ್ ಹಣನೂ ಕೂಡ ಯಾರು ಕೂಡ ಜನಗಳಲ್ಲಿ ದಡ್ಡರಾಗಿಲ್ಲ, ಯಾರು ಕೂಡ ಯಾಮಾರೋದಿಲ್ಲ ಅಲ್ವಾ. ಸೊ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅಥವಾ ಮುಂದಿನ ತಿಂಗಳೇ ವರಮಹಾಲಕ್ಷ್ಮಿ ಹಬ್ಬ ಮುಗಿದ ತಕ್ಷಣವೇ ಆಗಸ್ಟು ಕೊನೆಯ ವಾರದಲ್ಲಿ ಗೌರಿ ಗಣೇಶ ಹಬ್ಬನೂ ಕೂಡ ಇದೆ. ಬಹುಶಃ ಅಷ್ಟರಲ್ಲಾದರೂ ಕೂಡ ನಿಮಗೆ ಎರಡು ಕಂತು ಕ್ಲಿಯರ್ ಆಗೇ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಕಂತು ಬರ್ಬೋದು ಅಥವಾ ಗೌರಿ ಗಣೇಶ ಹಬ್ಬಕ್ಕೆ ಒಂದು ಕಂತು ಬರ್ಬೋದು. ಬಹುಶಃ ನಿಮಗೆ ಮುಂದಿನ ತಿಂಗಳಲ್ಲಿ ಎರಡು ಕಂತು ಕೊಡ್ತಾರೆ, ಇನ್ನೂ ಎರಡು ಕಂತು ಪೆಂಡಿಂಗ್ ಉಟ್ಕೊಳ್ಳುತ್ತೆ ಇಟ್ಕೊಳ್ಳುತ್ತಲ್ವಾ. ಇವಾಗ ಏಪ್ರಿಲು, ಮೇ, ಜೂನ್, ಜುಲೈ ನಾಲ್ಕು ತಿಂಗ್ಳದ್ದು ಕೊಡಬೇಕಾಗುತ್ತೆ. ಅಂದರೆ ಈ ತಿಂಗಳು ಕೂಡ ಇನ್ನೇನು ಮುಗಿಯೋಕೆ ಬರ್ತಾ ಇದೆ ಅಂದರೆ ನಾಲ್ಕು ತಿಂಗಳಾಗುತ್ತೆ, ನಾಲ್ಕು ತಿಂಗಳು ಆಗುತ್ತೆ. ಅದರಲ್ಲಿ ಎರಡು ಕಂತನ್ನು ಬಹುಶಃ ಮುಂದಿನ ತಿಂಗಳು ಕೊಡ್ತಾರೆ, ಮತ್ತಿನ್ನು ಎರಡು ಕಂತು ಅದೇ ರೀತಿಯಾಗಿ ಕ್ಯಾರಿ ಆಗ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಈ ರೀತಿಯಾಗಿ ಅಂತೂ ಮಾಡ್ತಾರೆ, ಕೊಟ್ಟೇ ಕೊಡ್ತಾರೆ. ಇನ್ನು ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರನ್ನ ಕೇಳೋದಕ್ಕೆ ಹೋದರೆ ನನಗೆ ಬಿಡುಗಡೆನೇ ಆಗಿಲ್ವ, ಹೌದಾ ನನಗೆ ಗೊತ್ತೇ ಇಲ್ಲ, ನನಗೆ ಈಗಲೇ ಬಿಡುಗಡೆ ಮಾಡೋದಕ್ಕೆ ಹೇಳ್ತೀನಿ, ಎಷ್ಟು ತಿಂಗಳು ಪೆಂಡಿಂಗ್ ಇದೆ ಎಲ್ಲನೂ ಕೂಡ ಈಗಲೇ ಹಾಕೋದಕ್ಕೆ ಹೇಳ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವರು ತಿಳಿಸ್ತಾರೆ. ಅವ್ರಿಗೆಲ್ರಿಗೂ ಕೂಡ ಗೊತ್ತಿದ್ದೇ ಇರುತ್ತೆ. ಯಾಕಂತಂದರೆ ತುಂಬ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಅಮೌಂಟನ್ನು ಬಿಡುಗಡೆ ಮಾಡಬೇಕಾಗುತ್ತೆ, ಚಿಕ್ಕ ಪುಟ್ಟ ಅಮೌಂಟ್ಗಳೇನಲ್ಲ. ಒಂದು ತಿಂಗಳಿಗೆ ಎರಡೂವರೆ ಸಾವಿರ ಕೋಟಿ ಅಂದರೆ ಗೃಹಲಕ್ಷ್ಮಿ ಯೋಜನಾ ಹಣ ಇವಾಗ ನಾಲ್ಕು ತಿಂಗಳಾಗುತ್ತೆ. ಟೋಟಲ್ ಆಗಿ ಹತ್ತು ಸಾವಿರ ಕೋಟಿ ಹಣನ ಬಿಡುಗಡೆ ಮಾಡಬೇಕಾಗುತ್ತೆ. ಅಷ್ಟು ಫಂಡು ಬಿಡುಗಡೆ ಆಗಿದೆಯೋ ಇಲ್ವೋ ಅಂತ ಗೊತ್ತಿರಲ್ವಾ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ. ಬಟ್ ಆದರೂ ಕೂಡ ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಅವ್ರು ಎಷ್ಟೇ ದಿನ ವೆಯ್ಟ್ ಮಾಡಿಸಿದ್ರು ಕೂಡ, ಎಷ್ಟೇ ಯಾಮಾರ್ಸೋಕೆ ನೋಡಿದ್ರು ಕೂಡ ಜನಗಳು ಯಾಮಾರಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವರು ಕೊಡಲೇಬೇಕಾಗುತ್ತೆ. ಒಟ್ಟಲ್ಲಿ ಒಟ್ಟಿಗೆ ಅಂತೂ ಇವ್ರು ಆರು ಸಾವಿರ ಎಂಟು ಸಾವಿರ ಕೊಡೋದಕ್ಕೆ ಸಾಧ್ಯನೇ ಇಲ್ಲ, ಕೊಡೋದು ಇಲ್ಲ. ಒಂದು ಬಹುಶಃ ಮುಂದಿನ ತಿಂಗಳಲ್ಲಿ ನಿಮಗೆ ನಾಲ್ಕು ಸಾವಿರ ಕೊಡ್ಬೋದು ಅಷ್ಟೇ, ಆರು ಸಾವಿರ ಬರಲ್ಲ, ನಾಲ್ಕು ಸಾವಿರ ಬರ್ಬೋದು ಅಷ್ಟೇ. ಅದು ಮೊದಲನೇ ವಾರ ಒಂದು ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ಎರಡು ಒಂದು ಕಂತು, ಗೌರಿ ಗಣೇಶ ಹಬ್ಬದಷ್ಟರಲ್ಲಿ ಒಂದು ಕಂತು ಬಹುಶಃ ನಿಮಗೆ ಬರ್ಬೋದು ಅಂತ ಅಂದ್ಕೊತೀನಿ. ಅಶ್ ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡೋಣ. ಸೊ ಹಾಗಾಗಿ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ತಪ್ಪದೇ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಣ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಆದಷ್ಟು ಬೇಗ ಹಣ ಹಾಕಲಿ, ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡಿ ಸರ್ಕಾರಕ್ಕೆ ಕೇಳ್ಕೊಳ್ಳೋಣ. ಯಾಕಂತಂದರೆ ಇದೇ ಹಣದ ಮೇಲೆ ಎಷ್ಟೋ ಜನ ಡಿಪೆಂಡ್ ಆಗಿದ್ದಾರೆ. ಸೊ ಹಾಗಾಗಿ ಆದಷ್ಟು ಬೇಗ ಹಾಕಿದರೆ ಸರ್ಕಾರ ಎಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಲಕ್ಷ್ಮೀ ಯೋಜನಾ ಹಣದ ಬಗ್ಗೆ ಏನಾದರೂ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. Thank you for watching.